ಎಚ್ ವಾಡೇಕರ್, ಕರ್ನಾಟಕ ಮಾದಿಗ ದಂಡೋರ ಮತ್ತು ಒಳ ಮೀಸಲಾತಿ ಹೋರಾಟ ಸಮಿತಿಯ ನಗರ ಅಧ್ಯಕ್ಷರು, ಕಲಬುರಗಿ. ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಅಂದ್ರೆ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಪ್ಪ ಅಂದ್ರೆ, ಜಿಲ್ಲಾಡಳಿತದ ವೈಫಲ್ಯ ಕುರಿತು. ಈಗಾಗಲೇ ನಾವು ದಿನಚರಿಯಲ್ಲಿ ನೋಡ್ತಾ ಇದ್ದೀವಿ, ಕಲಬುರಗಿಯಲ್ಲಿ ಜಿಲ್ಲಾಡಳಿತ ಪೂರ ಕುಸಿದಿದೆ, ಹದಗೆಟ್ಟಿದೆ. ಯಾವ ಇಲಾಖೆಯಲ್ಲಿ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ, ಕಾನೂನುಬದ್ಧವಾದ ಕೆಲಸಗಳಾಗ್ತಾ ಇಲ್ಲ, ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ. ಮತ್ತು ಯಾವುದೇ ಒಂದು ಕೆಲಸ ಇಲಾಖೆಯಿಂದ ಮಾಡಿಸ್ಕೊಡ್ಬೇಕಾದ್ರೆ ಜನರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಉದಾಹರಣೆಗೆ ಈಗ ನಮ್ಮ ತಾರ್ಫೈಲ್ ಬಡಾವಣೆಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗ್ತಿರುವ ಮನೆಗಳಲ್ಲಿ ಬಡ ಬಗ್ಗರಿಗೆ ಮನೆ ಕಟ್ಟಿಸ್ಕೊಡ್ಬೇಕು, ಸೂರು ಕಟ್ಟಿಸ್ಕೊಡ್ಬೇಕು ಅಂತ ತಿಳ್ಕಿಸ ಮಾನ್ಯ ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸೆಂಟ್ರಲ್ ಸ್ಕೀಮ್, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಂಯುಕ್ತದೊಂದಿಗೆ ಏನು ಈ ಒಂದು ಯೋಜನೆ ನಿರ್ಮಾಣ ಮಾಡಿದ್ದಾರೆ. ಆ ಯೋಜನೆ ಮನೆಗಳು ನಿರ್ಮಾಣವಾಗ್ತಿದೆ. ಅದರಲ್ಲಿ ಒಂದು ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಅಂದರೆ ಒಂದು ಕುಟುಂಬಕ್ಕೆ ಒಂದು ಮನೆ ಕಟ್ಟಿಕೊಡ್ಬೇಕಾದ್ರೆ ವಂತಿಕೆ ಹಣ 1 ಲಕ್ಷ ರೂಪಾಯಿ ಮಾಡಿದ ಸರ್ಕಾರ. ಈಗ ನಾನು ಕೇಳಬಯಸ್ತೀನಿ ಸರ್ಕಾರಕ್ಕೆ, 1 ಲಕ್ಷ ರೂಪಾಯಿ ವಂತಿಕೆ ಹಣ ಬಡವರ ಬಳಿ ಇತ್ತಪ್ಪ ಅಂದ್ರೆ ಅವರು ನಿಂಬಲ್ಲಿ ಯಾಕೆ ಯೋಜನೆದಾಗ ಮನೆ ಕಟ್ಸ್ಕೊಂತಾರೆ ಸರ್? ಅವರೇ ಸ್ವತಃ 1 ಲಕ್ಷ ರೂಪಾಯಿ ತಾವು ಸಣ್ಣ ಇದ್ದವ್ರದಾಗ ಒಂದು ಮನೆ ಮಾಡ್ಕೊಂತಾರೆ. ಈ 1 ಲಕ್ಷ ವಂತಿಕೆ ಹಣ ಬಡವ್ರ ಬಳಿ ತೊಗೊಂಡು ಮತ್ತು ಕೇಂದ್ರ ಸರ್ಕಾರದ ಸಹಾಯಧನ, ರಾಜ್ಯ ಸರ್ಕಾರದ ಸಹಾಯಧನ ಹಾಕಿ ಉಳಿದ ಹಣ ಮತ್ತು ಫಲಾನುಭವಿಗಳ ಒಂದು ಹೆಸರು ಮ್ಯಾಗ ಲೋನ್ ಮಾಡಿ ಸಾಲ ಮಾಡಿ ಆ ಸಾಲನ ಕಟ್ಟಕ್ಕೆ ಇದು ಒಂದು ದೊಡ್ಡ ಆರೋಪ ಅಂತ ಕೇಸಿ ದೊಡ್ಡ ಒಂದು ಯೋಜನೆ ವಿಫಲವಾದಂಥ ಯೋಜನೆ ಅಂತ ತಿಳ್ಕೇಸಿ ನಾ ಈ ಮಾತಲ್ಲಿ ಹೇಳ್ಬೇಕಾಗ್ತದ. ಎಷ್ಟೋ ಜನ 1 ಲಕ್ಷ ರೂಪಾಯಿ ವಂತಿಕೆ ಹಣ ಕಟ್ಟದೇ ಇದ್ದ ಕಾರಣ ಇನ್ನೂ ಬೀದಿಯಲ್ಲಿ ಜೀವನವನ್ನು ನಡೆಸ್ತಿದ್ದಾರೆ. ಮತ್ತು ತಾರ್ಫೈಲ್ ಬಡಾವಣೆಯಲ್ಲಿ ಏನು ನಿರ್ಮಾಣವಾಗ್ತಿದ್ದ ಮನೆಗಳು SMC construction ರವರಿಗೆ ಟೆಂಡರ್ ಆಗಿದ್ದು, SMC construction ಅದು ರಾಜ್ಯ ಮಟ್ಟದ ಒಂದು ದೊಡ್ಡ ಗುತ್ತಿಗೆದಾರ ಒಂದು ಆಫೀಸ್ ಆಗಿರ್ಬೋದು. ಈ SMC construction ವತಿಯಿಂದ ಏನು ವರ್ಕ್ ಕೆಲಸ ಏನು ಕಾಮಗಾರಿ ನಡೀತಿದೆ ತಾರ್ಫಲಲ್ಲಿ, ಎಲ್ಲ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿರ್ತದೆ. ನಾವು ಭಾಳ ಸರಿ ಇದ್ರ ಬಗ್ಗೆದ ಫೋಟೋಗಳು ಸಹಿತ ಮತ್ತು ಇನ್ಸ್ಪೆಕ್ಷನ್ಗೆ ಬಂದಾಗ ನಾವೆಲ್ಲ ಡೈರೆಕ್ಟ್ ಅಧಿಕಾರಿಗಳಿಗೆ ತೋರಿಸಿದ್ದೀವಿ. ಒಳ್ಳೆ ಮರಳಿರೋದಿಲ್ಲ, ಒಳ್ಳೆ ರೀತಿ ಇರೋದಿಲ್ಲ, ಒಳ್ಳೆ ಸಿಮೆಂಟು, ಒಳ್ಳೆ ಸ್ಟೀಲು ಯಾವುದು ಹಾಕೋದಿಲ್ಲ. ಇದರ ಅಂದಾಜು ವೆಚ್ಚ ಒಂದು ಮನೆದು 66 ಲಕ್ಷ 78,000 ರೂಪಾಯಿ ಒಂದು ಮನೆಗೆ ನಿರ್ಮಾಣ ಮಾಡ್ಬೇಕಂತೇಳಿ ಅಂದಾಜು ಎಸ್ಟಿಮೇಟ್ ಇದೆ. ಅದರಲ್ಲಿ 1 ಲಕ್ಷ ರೂಪಾಯಿ ಇವ್ರು ತುಂಬಬೇಕು ವಂತಿಕೆ ಹಣ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಉಳಿದಿಟ್ಟು ಸಾಲ ತಗೊಂಡ್ಕೇಸಿ ಒಂದು ಮನೆ ನಿರ್ಮಾಣ ಮಾಡ್ತಿದ್ದಾರೆ. ಆದರೆ ಇವತ್ತಿನ ದಿನದಲ್ಲಿ ತಾರ್ಫೈಲಿನ ಮನೆಗಳು ನಿರ್ಮಾಣ ಆಗ್ತದೆ, ಭಾಳ ವಿಳಂಬವಾಗ್ತದೆ ಮತ್ತು ಭಾಳ ಕಳಪೆ ಕಾಮಗಾರಿಗಳಿಂದ ಆಗ್ತವೆ. ಮತ್ತು ಇಲ್ಲಿ ಮನೆಗಳು ನಿರ್ಮಾಣ ಮಾಡ್ಬೇಕಾದ್ರೆ ಈ ಕೂಲಿ ನಾಲಿ ಮಾಡ್ತಕ್ಕಂಥ ಫಲಾನುಭವಿ ಅವ ಕೆಲಸ ಚುಟ್ಟಿ ಮಾಡ್ಕೇಸಿ ಗುತ್ತೇದಾರ ಆಫೀಸ್ಗೆ, ಕಚೇರಿಗಳಿಗೆ ತಿರುಗಾಡುವಂಥ ಪರಿಸ್ಥಿತಿ ಆಗಿದೆ. ಕಾರಣ ಗುತ್ತೇದಾರರು ಏನು SMC construction ಗುತ್ತೇದಾರ ಅದಾರ ಮನನ್ ಸರ್ ಅಂತೇಳಿ ಕೇಸಿ ಅವರು ಇಲ್ಲೇ ಇರ್ತಕ್ಕಂಥ ಅವ್ರ ಕಲಬುರಗಿಯ ಕಚೇರಿಯ ಸಬ್ ಡಿವಿಷನ್ ಅವ್ರದ್ದು ಒಂದು ಬ್ರಾಂಚ್ ಇರ್ಬೋದು ಕಚೇರಿ, ನದೀಮನವರಿಗೇನು ಜವಾಬ್ದಾರಿ ನಿರ್ವಹಣೆ ವಹಿಸಿದ್ದಾರೆ. ಈ ಕಲಬುರಗಿ ಕಚೇರಿಯ MD Nadeem ರವರು ಈ ಮನೆಗಳನ್ನು ಭಾಳ ವಿಳಂಬವಾಗಿ ನಿರ್ಮಾಣ ಮಾಡ್ತಿದ್ದಾರೆ ಮತ್ತು ಕಳಪೆ ಕಾಮಗಾರಿಯಿಂದ ನಿರ್ಮಾಣ ಮಾಡ್ತಿದ್ದಾರೆ. ಅದಲ್ಲದೆ ಈ ಫಲಾನುಭವಿಗಳಿಗೆ, ಕೆಲವು ಫಲಾನುಭವಿಗಳಿಗೆ ಅವರು ಮನೆ ಕಟ್ಟಿಕೊಡದೆ ಆ ಏನು ಅಂದಾಜು ವೆಚ್ಚ ಏನು ಎಸ್ಟಿಮೇಟ್ದಲ್ಲಿದೆ 6,78,000, ಅದರೊಳಗೆ 35% ರೊಕ್ಕನ ಅವ್ರ ಕೈ ಕೊಟ್ಟು ಆ ಮುಗ್ಧ ಜನರಿಂದ ಇದು ನಮ್ಮ ಮನೆ ಮುಗ್ದ ಅಂತ ಕೇಸಿ ಹ್ಯಾಂಡ್ ಓವರ್ ಪತ್ರಕ್ಕೆ ಸಹಿ ಮಾಡಿಸ್ಕೊಂಡು ಕೇಸಿ ಅವ್ರು ತಾವು ಬಿಲ್ ಎತ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಇತ್ತೀಚೆಗೆ ಹಲವಾರು ಜನ ಹೇಳ್ತಾ ಇದ್ದಾರೆ. ನಾ ಇದು ಮುಂದಿನ ದಿನಗಳಲ್ಲಿ, ಮುಂದಿನ ವಾರದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ದಾಖಲಾತಿಗಳ ಸಂಗಡ ತೆಗೆದುಕೊಂಡು ಒಂದು ಪತ್ರಿಕಾ ಭವನ ಪ್ರೆಸ್ ಮೀಟ್ ಮಾಡಿ ದಾಖಲಾತಿಗಳ ಸಾಕ್ಷ್ಯಾಧಾರ ಸಂಗಡ ಇದನ್ನು ನಾನು ಬಹಿರಂಗಪಡಿಸ್ತೀನಿ. ಸುಮ್ಮ ಈಗ ಕೇಳಿ ಬಂದಿರತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಾ ಮುಂದಿನ ವಾರದಲ್ಲಿ ಎಲ್ಲ ದಾಖಲಾತಿಗಳ ಸಂಗಡ ತಮ್ಮಲ್ಲಿ ನಾವು ತೋರಿಸಿ ನದೀಮ್ ವಿರುದ್ಧ ಪತ್ರಿಕಾ ಪ್ರಕಟಣೆ ಮಾಡಿ ಮತ್ತು ನಾವು ಪ್ರತಿಭಟನೆ ಕೂಡ ಕೈಗೊಳ್ತೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರವಾದ ಪ್ರತಿಭಟನೆಯನ್ನು ಮಾಡ್ಬೇಕಂತ ಹೇಳಿ ನಾವು ಈ ಮೂಲಕ ತಮ್ಮಲ್ಲಿ ತಿಳಿಸ್ತೀವಿ.
ಈ ಅಧಿಕಾರಿ ಏನು ದುರುಪಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಅದ್ರ ಬಗ್ಗೆದಾಗ ಯಾರಾದರೂ ಉನ್ನತ ಅಧಿಕಾರಿಗಳಿಗೆ ಏನು ಮನವಿ ಕೊಟ್ಟಿದ್ದೀರಾ?
ಮತ್ತು ಸರ್, ಇವ್ರು ನದೀಮನವ್ರ ಅಧಿಕಾರಿ ಅಲ್ಲ, ಇವರು ಏನು SMC ಕನ್ಸ್ಟ್ರಕ್ಷನ್ದಲ್ಲಿ ಒಂದು ಕೆಲಸ ಮಾಡ್ತಕ್ಕಂಥವ್ರು. ಈ ಕಲಬುರಗಿಯಲ್ಲಿ ನಿರ್ಮಾಣ ಮಾಡ್ತಕ್ಕ ಅವ್ರು ಹಲವಾರು ಕಡೆ ಕೆಲಸ ಇದ್ದಾವೆ ರಾಜ್ಯದಾಗ. ಕಲಬುರಗಿಯಲ್ಲಿ ನಿರ್ಮಾಣ ಮೇಂಟೈನ್ ಮಾಡ್ತಿರ್ತಕ್ಕಂಥವ್ರು ನದೀಮ್ ಅವರು. ಇವರು ಕೆಲ ಫಲಾನುಭವಿಗಳಿಗೆ ತಮ್ಮ ಮನೆ ನಾವು ಮಾಡಿಕೊಡ್ತೀವಿ ಅಂತೇಳಿ ಡಾಕ್ಯುಮೆಂಟ್ಸ್ಗಳು ತೊಗೊಂಡು ಕೇಸಿ ಬರೇ ಒಂದು 35% ದುಡ್ಡನ್ನ ಅವ್ರಿಗೆ ಕೊಟ್ಟು ಅವ್ರ ಕೈಲಿ ಹ್ಯಾಂಡ್ ಓವರ್ ಮಾಡ್ಕೊಂಡು ಕೇಸಿ ಅವ್ರಿಗೆ ಅರ್ಧನೂ 35% ಪೂರ ದುಡ್ಡು ಕೊಡ್ತಾ ಇಲ್ಲ ಅವ್ರಿಗೆ. 50,000, 20,000, 30,000 ಈ ಥರ ಕೊಟ್ಟು ಕೇಸಿ ಅವ್ರಿಗೆ ವಂಚನೆ ಮಾಡ್ತಿದ್ದಾರೆ. ಇವರು ವಂಚನೆ ಮಾಡ್ತಿರೋದು ಬಹುಶಃ ನನಗನ್ಸೋ ಮಟ್ಟಿಗೆ ಮನನ್ ಸರ್ ಅವರು ಅಂದರೆ SMC construction ಪ್ರೊಪರ್ಟದರ ಅವ್ರಿಗೆ ಸಹ ಗೊತ್ತಿಲ್ಲ. ಮತ್ತು ಇವರು ಈ ಥರ ಮಾಡ್ತಿರೋದು ನಮ್ಮ ಕರ್ನಾಟಕ ಬಳಗರ ಅಭಿವೃದ್ಧಿ ಮಂಡಳಿ ಡಬ್ಲಿ ಖೈಮ್ ಸಾಹೇಬ್ರಿಗಾಗಲಿ ಮತ್ತು ಶ್ರೀಧರ್ ಸರ್ಗಾಗಲಿ, AW ಆಗಲಿ, ಡಬ್ಲ್ಯೂಗಾಗಲಿ, ಎಇಗಾಗಲಿ ಇವ್ರಿಗೆ ಯಾರು ಗಮನಕ್ಕಿಲ್ಲ. ಇವರು ತಾವೇ ತಮ್ಮ ತಮ್ಮ ಶೈಲಿಯಲ್ಲಿ ತಮ್ಮ ಹಂತದಲ್ಲೇ ಈ ಭ್ರಷ್ಟಾಚಾರ ಎಸಗ್ತಾರೆ ಅಂತ ಹೇಳಿ ಈಗಾಗಲೇ ಭಾಳ ಮಂದಿ ನಮಗೆ ದೂರು ಕೊಟ್ಟಿದ್ದಾರೆ, ನಮ್ಮ ಸಮಿತಿಗೆ ದೂರು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಸಮಿತಿಯಿಂದ ನಾವು ಸರಿಯಾದ ದಾಖಲಾತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈ ಮುಂದಿನ ವಾರದಲ್ಲಿ ಎಲ್ಲ ದಾಖಲಾತಿಗಳು ತಗೊಂಡು ಕೊಡಿಸಿ ನಾವು ಪತ್ರಿಕಾಗೋಷ್ಠಿ ಕರೆದಿಕ್ಕಿಸಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರವಾದ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ. ಮುಂದಿನ ವಾರಗಳಲ್ಲಿ ನಮ್ದೇನಿದು ಕರ್ನಾಟಕ ಕೊಳಚೇರಿ ಅಭಿವೃದ್ಧಿ ಮಂಡಳಿಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ, ನದೀಮ್ ಅವರ ಭ್ರಷ್ಟಾಚಾರದ ಬಗ್ಗೆದಾಗ ನಾ ಎಲ್ಲ ಸಾಕ್ಷಿ ಆಧಾರಗಳ ಸಂಗಟ ಮುಂದಿನ ವಾರ ನಾ ದಾಖಲಾತಿಗಳು ತಂದು ಕೇಸಿ ನಾ ಪತ್ರಿಕಾಗೋಷ್ಠಿ ಕರೆದು ಪತ್ರಿಕಾ ಪ್ರಕಟಣೆ ಮಾಡಿ ಪ್ರತಿಭಟನೆ, ನಿರಂತರ ಪ್ರತಿಭಟನೆಯನ್ನು ಅವ್ರಿಗೆ ತೆಗೆಯತಕ್ಕ ನಾವು ಪ್ರತಿಭಟನೆ ಹಿಂತೆಗೆಯೋದಿಲ್ಲ ಅನ್ನೋ ಒಂದು ಸಿದ್ಧಾಂತ ಇಟ್ಕೊಂಡು ಕೇಸಿ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡುತ್ತೇವೆ.